ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ತುಂಬ ಹೂಗಳು ಗುಲಾಬಿ ಗಿಡದಲ್ಲಿ ಬರಬೇಕು ಅಂದರೆ ಯಾವ ಫರ್ಟಿಲೈಸರ್ನ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳಕ್ಕಂತ ಬಂದಿರೋವಂಥದ್ದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Gardening with Preeti. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು, ತುಂಬ ಚೆನ್ನಾಗಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಹೂಗಳು ಬಿಟ್ಟಿದೆ ಅಂತ. ಹೌದು, ನಾನು ಒಂದು ಫರ್ಟಿಲೈಸರ್ನ ಯೂಸ್ ಮಾಡ್ತೀನಿ. ಆ ಫರ್ಟಿಲೈಸರ್ನ ನಿಮ್ಮ ಜೊತೆಗೆ ಇವತ್ತು ನಾನು ಶೇರ್ ಮಾಡ್ತೀನಿ. ಇದರಿಂದ ಏನೇನೆಲ್ಲ ಯೂಸ್ ಆಗುತ್ತೆ, ಹಾಗೆ ಯಾವ ರೀತಿ ಯೂಸ್ ಮಾಡೋದು, ಎಲ್ಲಿ ಸಿಗುತ್ತೆ, ಎಷ್ಟು ಇದನ್ನು ನಮ್ಮ ಗಿಡಗಳಿಗೆ ಕೊಡ್ಬೋದು ಅನ್ನೋದನ್ನು ಕಂಪ್ಲೀಟಾಗಿ ನಾನು ಎಲ್ಲದ್ರ ಬಗ್ಗೆನೂ ಹೇಳೋಕ್ಕಂತ ಬಂದಿದ್ದೀನಿ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸುಮಾರು ಜನ ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ಕೆಲವೊಂದು ವಿಷಯಗಳು ಮಿಸ್ ಆಗುತ್ತೆ, ಆಮೇಲೆ ಮತ್ತೆ ಕಾಮೆಂಟ್ ಮಾಡ್ತೀರಾ. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಕಡೆಗೆ ಹೋಗೋಣ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದೇ ಒಂದು ಗಿಡದಲ್ಲಿ ಎಷ್ಟೊಂದು ಹೂಗಳು, ಎಷ್ಟೊಂದು ಮೊಗ್ಗುಗಳು ಬಂದಿದೆ ಅಂತ. ಇವತ್ತು ನಾನು ಹೇಳುವಂಥ ಫರ್ಟಿಲೈಸರಿಂದ ಏನೇನೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನು ಕೆಲವೊಂದು ನಿಮಗೆ ಹೇಳ್ಬಿಡ್ತೀನಿ. ಇವತ್ತು ನಾನು ಹೇಳಕ್ಕೆ ಹೊರಟಿರುವಂಥ ಫರ್ಟಿಲೈಸರ್ ಎಲ್ಲ ಗುಲಾಬಿ ಗಿಡದ ಎಲ್ಲ ರಿಕ್ವೈರ್ಮೆಂಟನ್ನು ಒಂದೇ ಒಂದು ಈ ಫರ್ಟಿಲೈಸರ್ ಫುಲ್ಫಿಲ್ ಮಾಡುತ್ತೆ. ಅಂತಂದರೆ ಬೇರನ್ನು ಗಟ್ಟಿ ಮಾಡುತ್ತೆ, ಮಣ್ಣು ಅಲ್ಕಲೈನ್ ಆಗಿ ಕನ್ವರ್ಟ್ ಆಗದೇ ಇರೋ ರೀತಿ, ಅಂದರೆ ಆ್ಯಸಿಡಿಕ್ ಆಗಿ ಇರುವಂತೆ ಮಾಡುತ್ತೆ. ಹಾಗೆ ಇದು ತುಂಬ ಚೆನ್ನಾಗಿ ಬೇರುಗಳನ್ನು ಗಟ್ಟಿಗೊಳಿಸಿ ಹಾಗೆ ಮೊಗ್ಗುಗಳು ಬರೋಕ್ಕೆ, ಹಾಗೆ ಹೊಸ ಚಿಗುರು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಪ್ರತಿಯೊಂದಕ್ಕೂ ಅಂತಂದರೆ ಪಿ ಎಚ್ ಲೆವೆಲ್ ಮೇಂಟೈನ್ ಮಾಡೋಕ್ಕೆ, ಆ್ಯಸಿಡಿಕ್ಕಾಗಿ ಮಣ್ಣನ್ನು ಕನ್ವರ್ಟ್ ಮಾಡೋಕ್ಕೆ ಯಾವುದನ್ನು ನಾನು ಯೂಸ್ ಮಾಡಬೇಕು, ಯಾವ ಫರ್ಟಿಲೈಸರ್ನ ಯೂಸ್ ಮಾಡಬೇಕು, ಹಾಗೆಯೇ ಮೊಗ್ಗುಗಳು ಬರೋಕ್ಕೆ ಯಾವ ಫರ್ಟಿಲೈಸರ್ ಯೂಸ್ ಮಾಡಬೇಕು, ಗಿಡ ಹಚ್ಚ ಹಸಿರಾಗಿರೋಕ್ಕೆ ಯಾವ ಫರ್ಟಿಲೈಸರ್ನ ಯೂಸ್ ಮಾಡಬೇಕು, ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಹೇಳಿದ್ದೆ. ಬಟ್ ಸುಮಾರು ಜನ ಕೇಳ್ತಾಯಿದ್ರು ಅಷ್ಟು ಟೈಮ್ ಇಲ್ಲ, ಎಲ್ಲನೂ ಒಂದೇ ಇರುವಂಥ ಒಂದು ಫರ್ಟಿಲೈಸರ್ನ ಹೇಳಿ ಅಂತ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಬಂದಿದ್ದೀನಿ, ಆ ಫರ್ಟಿಲೈಸರ್ ಈ ಎಲ್ಲ ಗುಲಾಬಿ ಗಿಡದ ಪ್ರಾಬ್ಲಮ್ಗಳಿಗೆ, ಮೊಗ್ಗು ಬಿಡದೆ ಬಿಡದೇ ಇರೋದಕ್ಕೆ, ಹೊಸ ಚಿಗುರು ಬರದೇ ಇರೋಕ್ಕೆ, ಹಾಗೆ ತುಂಬ ಹೂಗಳು ಬರ್ತಾ ಇಲ್ವಾ ಅದಕ್ಕೆ ಎಲ್ಲದಕ್ಕೂ ಒಂದೇ ಒಂದು ಸೊಲ್ಯೂಷನ್ ಈ ಫರ್ಟಿಲೈಸರ್. ಇದನ್ನು ನೀವು ಹದಿನೈದು ದಿನಕ್ಕೆ ಒಂದು ಸಲ ನಾರ್ಮಲ್ ನೀರೊಟ್ಟಿಗೆ ಮಿಕ್ಸ್ ಮಾಡಿ ನಿಮ್ಮ ಗಿಡಗಳಿಗೆ ಕೊಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಒಂದು ಎರಡು ಸಲ ಯೂಸ್ ಮಾಡಿ ನೋಡಿ, ಎಲ್ಲ ಗಿಡದ ಪ್ರಾಬ್ಲಮ್ಗಳು, ಗುಲಾಬಿ ಗಿಡದ ಎಲ್ಲ ಪ್ರಾಬ್ಲಮ್ಗಳಿಗೂ ಇದು ಒಂದು ಫರ್ಟಿಲೈಸರ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಆದರೆ ಇದು ನೀವು ಮನೆಯಲ್ಲಿ ತಯಾರಿಸುವಂಥದ್ದಲ್ಲ, ನೀವು ನೀವು ಆನ್ಲೈನಲ್ಲಿ ಖರೀದಿ ಖರೀದಿ ಮಾಡ್ಬೋದು ಇದನ್ನು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಹೊಸ ಹೊಸ ಚಿ ಈ ಗಿಡ ಇನ್ನೇನು ಸಾಯೋ ಸ್ಟೇಜಲ್ಲಿ ಬಂದಿತ್ತು. ಸೊ ಇದಕ್ಕೆ ನಾನು ಆ ಫರ್ಟಿಲೈಸರ್ನ ಯೂಸ್ ಮಾಡಿ ಮಾಡಿದಾದ ಮೇಲೆ ಇಲ್ಲಿ ರಿಸಲ್ಟ್ ನಿಮಗೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಹೊಸದಾಗಿ ಚಿಗುರು ಬರ್ತಾ ಇದೆ. ಹಾಗೆಯೇ ಈ ರೀತಿ ಹೊಸದಾಗಿ ಚಿಗುರು ಬಂದಾಗ ಈ ಎಷ್ಟು ಚಿಗುರು ಬಂದಿರುತ್ತೆ ಎಲ್ಲದರಲ್ಲೂ ನಿಮಗೆ ಮೊಗ್ಗುಗಳು ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಇಷ್ಟು ಚಿಗುರು ಬಂದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಹ್ಯೂಮಿಕ್ ಆ್ಯಸಿಡ್ ಅಂತ ನಿಮಗೆ ಸಿಗುತ್ತೆ ಆನ್ಲೈನಲ್ಲಿ. ನಾನು ಮೀಶೋಲ್ಲಿ ತರಿಸ್ಕೊಂಡಿದ್ದೀನಿ, ನಿಮಗೂ ಮೀಶೋಲ್ಲಿ ಸಿಗುತ್ತೆ. ತೋ ಸೊ ನೀವು ಅದನ್ನು ತರಿಸ್ಕೋಬೋದು. ಇದು ಏನೇನು ಮಾಡುತ್ತೆ ಅಂತ ಇಲ್ಲಿ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹಾಗೆ ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ.
ಇದನ್ನು ನೀವೇನು ಮಾಡಬೇಕು ಅಂತಂದರೆ two to five M L ಆಗುವಷ್ಟು ಒಂದು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಹದಿನೈದು ದಿನಕ್ಕೊಂದ್ಸಲ ನೀವು ಗಿಡದ ಮಣ್ಣಿಗೂ ಕೂಡ ಹಾಕ್ಬೋದು. ಹಾಗೆ ಇದನ್ನು ಸೇಮ್ ಅದೇ ಲಿಕ್ವಿಡನ್ನು ಗಿಡಕ್ಕೆ ಸ್ಪ್ರೇ ಕೂಡ ಮಾಡಬಹುದು. ಈ ಹಳದಿ ಎಲೆ ಆಗೋದು, ಉದುರೋದು, ಎಲೆಗಳ ಮೇಲೆ ಚುಕ್ಕೆ ರೋಗ ಬರೋದು ಎಲ್ಲವನ್ನೂ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಇಲ್ಲಿ ಬೆನಿಫಿಟ್ಸ್ ಕೂಡ ನೀವು ಸ್ಕ್ರೀನ್ಶಾಟ್ನ ತಗೊಂಡು ಓದ್ಬೋದು. ಸುಮಾರು ಬೆನಿಫಿಟ್ಸ್ ಇದೆ. ಇದು ಹೂಗಳು ಜಾಸ್ತಿ ಬರೋಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಪ್ಲ್ಯಾಂಟ್ ಗ್ರೋತ್ನ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಸಾಯಿಲನ್ನು ಪಿ ಎಚ್ ಲೆವೆಲ್ ಏನಿರುತ್ತೆ ಸಾಯಿಲಲ್ಲಿ ಅದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡುವಂಥದ್ದು. ಯಾವಾಗ್ಲೂ ನಿಮಗೆ ಆ್ಯಸಿಡಿಕ್ ಸಾಯಿಲ್ ಇದ್ದರೆ ಮಾತ್ರ ಹೂವಿನ ಗಿಡಗಳಲ್ಲಿ ಹೂಗಳು ಬಿಡುವಂಥದ್ದು. ಇದು ಅಲ್ಕಲೈನ್ ಆಗಿರುವಂಥ ಮಣ್ಣನ್ನು ಕೂಡ ಇದು ಹಾಕೋದ್ರಿಂದ ಆ್ಯಸಿಡಿಕ್ ಆಗಿ ಕನ್ವರ್ಟ್ ಮಾಡೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾವ ರೀತಿ ಯೂಸ್ ಮಾಡೋದು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾನೊಂದು ಐದು ಲೀಟ್ರ್ ತೊಗೊಂಡಿದ್ದೀನಿ ಇಲ್ಲಿ ನೀರು. ಸುಮಾರು ಗಿಡಗಳಿರೋದ್ರಿಂದ ಒಂದು ಐದು ಲೀಟ್ರ್ ಆಗೋಷ್ಟು ನಾನು ನೀರು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಎಷ್ಟು ಗಿಡಗಳಿದೆ ಅದ್ರ ಮೇಲೆ ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನಾನೊಂದು ಫೈವ್ ಎಮ್ ಎಲ್ ಆಗುವಷ್ಟು ಕ್ಯಾಲ್ಕುಲೇಟ್ ಮಾಡಿಕೊಂಡು ಆ ರೀತಿ ಟ್ವೆಂಟಿ ಫೈವ್ ಎಮ್ ಎಲ್ ಆಗುವಷ್ಟು ನಾನಿಲ್ಲಿ ಮಿಕ್ಸ್ ಮಾಡ್ತೀನಿ ಐದು ಲೀಟರ್ಗೆ. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ದು. ಎಲ್ಲ ಫರ್ಟಿಲೈಸರ್ಗಳಿಗೂ ಇದು ಎಲ್ಲದಕ್ಕಿಂತ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನನಗನ್ಸಿದೆ. ಹಾಗೆ ಇದನ್ನು ಮನೆಯಲ್ಲಿ ತಯಾರಿಸಬೇಕು, ಸ್ಮೆಲ್ಲು ಅದು ಯಾವುದೂ ನಿಮಗಿರೋದಿಲ್ಲ. ನಿಮಗೆ ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ, ಡೈರೆಕ್ಟ್ ನೀರಿಗೆ ಹದಿನೈದು ದಿನಕ್ಕೊಂದ್ಸಲ ಮಿಕ್ಸ್ ಮಾಡಿ ಒಂದು ಲೀಟ್ರಿಗೆ ಫೈವ್ ಎಮ್ ಎಲ್ ಆಗುವಷ್ಟು ಕ್ವಾಂಟಿಟಿನ ನೋಡಿಕೊಂಡು ಮಿಕ್ಸ್ ಮಾಡಿ ನಿಮ್ಮ ಗಿ ಗುಲಾಬಿ ಗಿಡಗಳಿಗೆ ಕೊಡ್ತಾ ಬನ್ನಿ. ಒಂದು ಎರಡು ಸಲ ಯೂಸ್ ಮಾಡಿ ನೋಡಿ, ನೀವು ನೀವೇ ರಿಸಲ್ಟ್ ಹೇಳ್ತೀರ, ಹೌದು ಹ್ಯೂಮಿಕ್ ಆ್ಯಸಿಡ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ನಮ್ಮ ಗಿಡಗಳಿಗೆ ಅಂತ. ಸೊ ಇದನ್ನು ಕೊಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, because ಇದು ಯಾವುದು ಸೈಡ್ ಎಫೆಕ್ಟು ಮಾಡೋದಿಲ್ಲ ಗಿಡಗಳಿಗೆ. ಗಿಡಗಳ ಇದನ್ನು ಕೊಡೋದ್ರಿಂದ ಗಿಡಗಳ ಬೇರುಗಳು ತುಂಬ ಚೆನ್ನಾಗಿ ಬೆಳೀತಾ ಬರುತ್ತೆ. ಗಿಡಗಳ ಬೇರುಗಳು ಬೆಳೆ ಬೆಳೆದಾಗ ನಿಮಗೆ ಹೊಸ ಚಿಗುರುಗಳು ಬರುತ್ತೆ. ಎಷ್ಟು ಹೊಸ ಚಿಗುರುಗಳು ಬರುತ್ತೋ ಅಷ್ಟೇ ನಿಮಗೆ ಮೊಗ್ಗುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಇಷ್ಟು ಈಸಿಯಾಗಿ ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋಬೋದು ಮೀಶೋಲ್ಲಿ. ಇದರ ಅಮೌಂಟ್ ಕೂಡ ತುಂಬ ಕಡಿಮೆ ರೇಟಲ್ಲಿ ನಿಮಗೆ ಸಿಗುವಂಥದ್ದು. ಒಂದು ಸಲ ನೀವು ಇದು ಬಾಟ್ಲ್ ಏನಾದರೂ ತರಿಸ್ಕೊಂಡ್ರೆ ನಿಮ್ಮ ಹತ್ರ ಒಂದು ಐದು ಗಿಡಗಳಿದೆ ಅಂದರೆ ನೀವು ಒಂದು ಐದರಿಂದ ಆರು ಟೈಮ್ ನೀವು ಇದನ್ನು ಕೊಡ್ಬೋದು. ಇದನ್ನು ಕೊಟ್ಟ ಆದಮೇಲೆ ಮತ್ತೆ ಯಾವುದು ನೀರನ್ನು ಏನು ಕೊಡೋಕ್ಕೆ ಹೋಗಬೇಡಿ. ಇದಕ್ಕೆ ಎಷ್ಟು ಬೇಕು, ಒಂದು ಗಿಡಕ್ಕೆ ಅರ್ಧ ಲೀಟ್ರ್ ಸಾಕಾಗುತ್ತೆ ಅಂತ ನಾನು ಅನ್ಕೋತೀನಿ. ಒಂದು ಅರ್ಧ ಲೀಟ್ರ್ ಆಗೋಷ್ಟು ಫುಲ್ ಕಂಪ್ಲೀಟಾಗಿ ಹ್ಯೂಮಿಕ್ ಆ್ಯಸಿಡ್ ಮಿಕ್ಸ್ ಮಾಡಿರುವಂಥ ನೀರನ್ನೇ ಕೊಡಿ. ಹಾಗೆ ಎರಡು ದಿನ ಯಾವ ಫರ್ಟಿಲೈಸರು ಹಾಗೆ ಏನು ಕೊಡೋಕ್ಕೆ ಹೋಗಬೇಡಿ. ಇದನ್ನು ಕೊಟ್ಟ ಆದಮೇಲೆ ಎರಡು ದಿನ ಆದಮೇಲೆ ಮಾಮೂಲಾಗಿ ನೀವು ಯಾವ ರೀತಿ ವಾಟ್ರಿಂಗ್ ಮಾಡ್ತೀರಾ ಅದೇ ರೀತಿ ನಿಮ್ಮ ಗಿಡಗಳಿಗೆ ನೀವು ವಾಟ್ರಿಂಗ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಇವತ್ತಿನ ಫರ್ಟಿಲೈಸರ್ನ ನೀವು ಯೂಸ್ ಮಾಡ್ಬೋದು ಅಂತ. ಇದನ್ನು ಒಂದ್ಸಲ ಯೂಸ್ ಮಾಡಿ, ಹಾಗೆ ಯೂಸ್ ಮಾಡಿದ ಮೇಲೆ ರಿಸಲ್ಟ್ನ ಕಾಮೆಂಟ್ ಥ್ರೂ ಹೇಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲನೂ ಕಂಪ್ಲೀಟಾಗಿ ಹೇಳಿದ್ದೀನಿ ಅನ್ಕೋತೀನಿ. ಇನ್ನೇನಾದರೂ ನಿಮಗೆ ಪಾಯಿಂಟ್ಸ್ ಮಿಸ್ ಆಗಿದೆ ಅನಿಸಿದರೆ, ನಿಮಗೆ ಯಾವುದಾದ್ರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ, ಕಾಮೆಂಟ್ ಮಾಡಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. All of you take care ಅಂತ ಹೇಳ್ತಾ ಆ್ಯಂಡ್ thank you.